ಸರ್, ಮುಖ್ಯವಾಗಿ ಬಂದು ನಮ್ಮದೇ ಒಂದು ಡ್ರೀಮಲ್ಲಿತ್ತು, ನಾನೊಂದು ಚಾಲೆಂಜಿಂಗ್, ಯಾರಿಗೂ ಟ್ರೀಟ್ಮೆಂಟ್ ರಿಸಲ್ಟ್ ಸಿಕ್ಕೋದಿಲ್ಲ, ಎಲ್ಲಿ ಹಾಸ್ಪಿಟ್ಲೆಲ್ಲ ತಿರುಗಾಡಿ ಬಂದು ಚಾಲೆಂಜಿಂಗ್ ಟ್ರೀಟ್ಮೆಂಟ್ ಹೋದ. ಈಗ ಒಂದು ಕ್ಯಾನ್ಸರ್ ಒಂದು ಫೋರ್ ಸ್ಟೇಜ್ ಪೇಷಂಟ್ ಬಂದರೆ ಅವ್ರದ್ದು ಜೀವನ ಉಳಿಸ್ಬೇಕು ಅನ್ನೋದೊಂದು ಚಾಲೆಂಜ್ ಟ್ರೀಟ್ಮೆಂಟು. ಈಗ ಕಿಡ್ನಿ ಫೇಲ್ ಆಮೇಲೆ ಡಯಾಲಿಸಿಸ್ ಮಾಡ್ಕೊತಾರೆ, ಆಮೇಲೆ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ, ಅದೆಷ್ಟು ದಿವಸ ಅವರು ಆಮೇಲೆ ಆ ಟ್ರೀಟ್ಮೆಂಟಲ್ಲಿ ಬದುಕೋದನ್ನು ಹೇಳೋಕ್ಕಾಗೋದಿಲ್ಲ. ಸೊ ಬಂದು ನಮ್ಮ ಟ್ರೀಟ್ಮೆಂಟ್ ಬಂದು ರೂಟಿಗೆ ಬೇರಿಗೆ ಟ್ರೀಟ್ಮೆಂಟ್ ಕೊಡೋದು, ಆಮೇಲೆ ಬಂದು ಪೇಷಂಟಿದ ಲಕ್ಷಣಗಳು, ಸಿಮ್ಟಮ್ಸು ಎಲ್ಲ ಅವ್ರ ಥರ ವಿಚಾರಿಸಿ ಅವರಿಗೆ ಉಚಿತವಾಗಿರೋದು ಔಷಧಿಗಳು ಕೊಟ್ಟು, ಈಗ ಒಂದು ಕಿಡ್ನಿ ಫೇಲ್ ಆದ ಪೇಷಂಟಿಗೆ ಬಂದು ನಾವು ಏನು ಮಾಡೋದು, ಅವರಿಗೆ ಯೂರಿಯಾ ಕ್ರಿಯೇಟಿನ್ ಕಡಿಮೆ ಆಗೋದಕ್ಕೆ ಔಷಧಿ ಕೊಡಬೇಕು, ಎಲ್ಲ ಗಿಡಮೂಲಿಗಳನ್ನು ಮಾಡೋದು. ಆಮೇಲೆ ಫಿಲ್ಟ್ರಿಂಗ್ ಕೆಪಾಸಿಟಿ ಜಾಸ್ತಿ ಆಗಬೇಕು. ಇಂದ ಕಿಡ್ನಿ ಪೇಷಂಟಿಗೆ ಬಂದು ಯೂರಿನ್ ಔಟ್ಪುಟ್ ಆಗಲ್ಲ, ಕೈಗಾಲಿಗೆ ಸ್ವೆಲ್ಲಿಂಗ್ ಇರ್ತದೆ, ಉಸಿರಾಡೋಕ್ಕಾಗಲ್ಲ ಅಂತ ಸಮಸ್ಯೆಗಳಿರುವಾಗ ಏನಾಗುತ್ತೆ ಅವ್ರಿಗೆ ಅಂಥ ಪರಿ ಬಾಡಿ ಕ್ಲೀನ್ಸಿಂಗ್ ಆಗೋದ ಕೆಲ ರೀತಿಗಳು ನಮ್ಮ ಮೂಲಿಗಳು ಪುನರ್ವ ಪುನರ್ನವ, ಆಮೇಲೆ ಮುಳ್ಳುಕೀರೆ ಇಂಥದ್ದೆಲ್ಲ ತೆಗಿಯೋದು, ಆಮೇಲೆ ಬಾಳೆತಂಡು ಜ್ಯೂಸು ಇಂಥದ್ದೆಲ್ಲ ಬಂದು ನಾವೇ ರೆಡಿ ಮಾಡಿ ಅದೊಂದು ನಾಟಿ ಔಷಧಿಗಳು ಭಾರಿ ಪವರ್ಫುಲ್ ಆಗಿರ್ತದೆ. ಅದರದ್ದು ಪೊಟೆನ್ಸು, ಅದರದ್ದು ಏಕ್ಯುರಸಿ ಬಂದು ನಾವು ಮಾಡೋದು ನಾಟಿ ಔಷಧಿಗಳು ಅಂತ ಹೇಳಿದ್ರೆ ಅದೊಂದು ಮೆಷಿನಲ್ಲಿ ಮಾಡೋದಿಲ್ಲ, ಕೈಯಲ್ಲಿ ಮಾಡಿಕೊಂಡು ನಾವು ಅದನ್ನು ಚೆಕ್ ಮಾಡಿ ಕೊಡುವಾಗ ಅಷ್ಟು ಪವರ್ಫುಲ್ ಆಗಿರ್ತದೆ. ಒಂದು ಕ್ಯಾನ್ಸರ್ ಪೇಷಂಟ್ ಬಂದ ಮೇಲೆ ಅವ್ರನ್ನ ಜೀವನ ಉಳಿಸಬೇಕಂದ್ರೆ ಇರದ ರೋಗ, ಈಗ ಒಂದು ಕ್ಯಾನ್ಸರ್ ಗಡ್ಡೆ ಒಂದು ಲಿವ ಲಿವರ್ಲಿ ಏನೋ ಒಂದು ಕ್ಯಾನ್ಸರ್ ಗಡ್ಡೆ ಬಂದ ಮೇಲೆ ಆಸ್ಪತ್ರೆಗೆ ಹೋದರೆ ಅದನ್ನು ಆಪರೇಷನ್ ಮಾಡೋದು, ಆಮೇಲೆ ಪ್ರೊಸೀಜರ್, ಕೀಮೊಥೆರಪಿ, ಆಮೇಲೆ ರೇಡಿಯೇಷನ್ಸು ಇದೆಲ್ಲ ಬಂದು ಒಳ್ಳೆ ಸೆಲ್லுಗಳು ನಾಶ ಆಗುತ್ತೆ, ಕೆಟ್ಟ ಸೆಲ್லுಗಳು ನಾಶ ಆಗುತ್ತೆ. ಸೊ ಬಂದು ಅವ್ರದ್ದು ಒಂದೊಂದು ಕೀಮೋ ಒಂದೊಂದು ರೇಡಿಯೇಷನ್ಸ್ಗೂ ಅವ್ರದ್ದು ಬಾಡಿ ವೀಕ್ ಆಗ್ತದೆ. ಈವನ್ ಡಯಾಲಿಸಿಸ್ಸು ಅದು ಕೂಡ ಒಂದು ಆರು ತಿಂಗಳು ಡಯಾಲಿಸಿಸ್ ಮಾಡೋದಕ್ಕೆ ಅವ್ರದ್ದು ಇಮ್ಯುನಿಟಿ ಎಲ್ಲ ಕಡಿಮೆ ಆಗ್ತಾ ಇರ್ತದೆ. ಸೊ ಅದೆಲ್ಲ ಬಂದೊಂದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ ಅದು. ಆಮೇಲೆ ಬಂದು ಸಕ್ಕರೆ ಕಾಯಿಲೆ, ಅದಕ್ಕೂ ನಮ್ದು ಬಂದು ನೋಡಿ ಒಂದು ವಿಶಿಷ್ಟ ಆಗಿರೋದು ಒಂದು ಏಳೆಂಟು ಮೂಲಿಗೆಗಳಿದೆ ಇದರಲ್ಲಿ. ಇದರಲ್ಲಿ ಬಂದು ರಾಮಚ್ಚೆ ಇದೆ, ದಾರು ಹರಿದ್ರ ಇದೆ, ಆಮೇಲೆ ಏಕನಾಯಕ ಅಂತ ಹೇಳಿದ್ರೆ ಒಂದು ಅಗ್ರಗಣ್ಯ ಒಂದು ಮೂಲಿಗೆ ಅದು ಏಕನಾಯಕ. ಸೊ ಇದೆಲ್ಲ ಬಂದು ನಾವು ಇದನ್ನ ಬಂದು ಫಿಲ್ಟರ್ ಮಾಡಿ ಇದನ್ನ ಬಂದು ಕೊಟ್ಟುಬಿಟ್ಟು ಒಂದು ಗ್ರೈಂಡರ್ಲು ಕೂಡ ನಾವು ಹಾಕಲ್ಲ, ಕೈಯಲ್ಲಿ ಬಂದು ಕೊಟ್ಟುಬಿಟ್ಟು ಮಾಡೋದು. ಸೊ ಅದಕ್ಕೆ ಅಷ್ಟು ಪವರ್ಫುಲ್ ಆಗಿತ್ತು. ಒಂದು ಔಷಧಿ ಬಂದು ನಾವು ರೆಡಿ ಮಾಡಬೇಕಂದ್ರೆ ಅದನ್ನು ಬಂದು ಈಗ ಆಯುರ್ವೇದ ಬಂದು ನಾರ್ಮಲಿ ಬಂದು ಈಗ ಮೆಷಿನ್ಸ್ ಮೆಷಿನರಿ ಯೂಸ್ ಮಾಡ್ತಾಯಿದ್ರು. ಹಳೆ ಕಾಲದಲ್ಲಿ ಬಂದು ಒಂದು ಅರಿಷ್ಟ ಕಷಾಯ ಯಾವುದೊಂದು ಚೂರ್ಣ ಆಗಲಿ ಎಲ್ಲ ಆಗಲಿ ಬಂದು ನಾವು ಒಲೆಯಲ್ಲಿ ಮಾಡ್ತಾಯಿದ್ರು. ಒಲೆಯಲ್ಲಿ ಮಾಡೋದು ಬಂದು ಅದು ನ್ಯಾಚುರಲ್ ಆಗಿರ್ತದೆ, ಅದು ಪವರ್, ಆ ಮೂಲಿಗೆದ ಪವರ್ ಅದರಲ್ಲಿ ಇರ್ತದೆ. ಅದೇ ಬಂದು ನಾವು ಸ್ಟೀಮು, ಗ್ಯಾಸು, ಬ್ರೋಯ್ಲರ್ ಇಂದ ಮಾಡರ್ನ್ ಪ್ರಕ್ರಿಯೆಗಳಲ್ಲಿ ಮಾಡುವಾಗ ಅದರದ್ದು ಮೆಡಿಸಿನ್ಸ್ ಮೆಡಿಸಿನಲ್ ವ್ಯಾಲ್ಯೂ ಕಡಿಮೆ ಆಗ್ತಾ ಇರ್ತದೆ. ಸೊ ಅದಕ್ಕೆ ನಾವು ಇದೆಲ್ಲ ಬಂದು ಒಂದು ನ್ಯಾಚುರಲ್ ಆಗಿ ನಮ್ಮ ಮನೆಯಲ್ಲೇ ಬಂದು ನಮ್ಮ ಅಂಗಡಿಯಲ್ಲೇ ಬಂದು ಕೊಟ್ಟುಬಿಟ್ಟು ಮಾಡೋದು. ಸೊ ಅದರದ ಪವರ್ ಚೆನ್ನಾಗಿರ್ತದೆ. ಎಂಟು ಮೂಲಿಗೆ ಇದೆ ಇದರಲ್ಲಿ. ಸೊ ಈವನ್ ಇನ್ಸುಲಿನ್ ಪೇಷಂಟಿಗೂ ಕೂಡ ನಾನು ಬಂದು ಇದು ಕೊಟ್ಟು ಇಪ್ಪತ್ತು ಎಮ್ ಎಲ್ ಇಪ್ಪತ್ತು ಎಮ್ ಎಲ್ ಬೆಳಿಗ್ಗೆ ಸಾಯಂಕಾಲ ತಗೊಳ್ಳೋವರಿಗೆ ಆಮೇಲೆ ಗ್ರ್ಯಾಜುವಲಿ ಇದನ್ನು ಒಂದು ಲೀಟ್ರ್ ನೀರಲ್ಲಿ ಒಂದು ಸ್ಪೂನ್ ಹಾಕಿಬಿಟ್ಟು ಕಾಯಿಸ್ಬೇಕು ಅಷ್ಟೇ. ಬೆಳಿಗ್ಗೆ ಕಾಯಿಸ್ಬಿಟ್ಟು ಒಂದು ಲೀಟ್ರ್ ನೀರಿನ ಮಧ್ಯಾಹ್ನ ಒಳಗೆ ಖಾಲಿ ಮಾಡಬೇಕು.
ನಮ್ಮ ಆಯುರ್ವೇದದಲ್ಲಿ ಪಾರಂಪರಿಕ ವೈದ್ಯದಲ್ಲಿ ಏನು ಗೊತ್ತಾ, ಸ್ವಲ್ಪ ದಿವಸ ಔಷಧಿ ಸೇವೆ ಮಾಡಿ ಔಷಧಿ ಇಲ್ದಂಗೆ ಬದುಕಬೇಕು. ಇದೇ ನಮ್ಮದು ಸಿಸ್ಟಮ್, ಪರ್ಮನೆಂಟ್ ಕ್ಯೂರ್. ಸೊ ಈಗ ಇನ್ಸ್ ಈಗ ನಾವು ಪೇಷಂಟ್ ಆಮೇಲೆ ಸಕ್ಕರೆ ಕಾಯಿಲೆ ಬಂದ ಮೇಲೆ ನಾವೇನು ಮಾಡೋದು ಬಂತು, ಒಂದು ಐದತ್ತು ವರ್ಷದಿಂದ ಇಂಗ್ಲೀಷ್ ಮೆಡಿಸಿನ್ ತೊಗೊಳ್ತಾ ಇರ್ತದೆ, ಅಲೋಪತಿಕ್ ಮೆಡಿಸಿನ್. ಆವಾಗ ನಾವು ಇದನ್ನೇ ತೊಗೊಬೇಕು, ಅದನ್ನೇ ತೊಗೊಬೇಕು. ಗ್ರ್ಯಾಜುವಲಿ ಬಂತು ಆವಾಗ ಆವಾಗ ಚೆಕ್ ಮಾಡಿಬಿಟ್ಟು ಒಂದು ಹದಿನೈದು ದಿವಸಕ್ಕೆ ಒಂದ್ಸಲ ಚೆಕ್ ಮಾಡಿ ಇಂಗ್ಲೀಷ್ ಮೆಡಿಸಿನ್ ಇನ್ಸುಲಿನ್ ಆಗಲಿ ಟ್ಯಾಬ್ಲೆಟ್ ಆಗಲಿ ಅದರ ಎಮ್ ಜಿನ ಕಡಿಮೆ ಮಾಡ್ಕೊಂಡ್ಬಂದು ಮೂರು ನಾಲ್ಕು ತಿಂಗಳೊಳಗೆ ಒಂದು ಡಯಾಬಿಟಿಕ್ ಸಕ್ಕರೆ ಕಾಯಿಲೆನ ಬಂದು ವಾಸಿ ಮಾಡ್ಬೋದು. ಸೊ ಇದೊಂದು ನಮ್ಮದೇ ಒಂದು ಸಕ್ಕರೆ ಕಾಯಿಲೆಗೆ ಇರೋದೊಂದು ಔಷಧಿಗಳು. ಇದರಲ್ಲಿ ಇರೋದು ಏಕನಾಯಕ, ರಾಮಚ್ಚ, ಆರ್ಯಬೇವು, ಕಸ್ತೂರಿ ಅರಸಿನ, ದಾರು ಹರಿದ್ರ, ಇಂಥ ನಮ್ಮ ಮೂಲಿಕೆಗಳು ನಮ್ಮ ನಮ್ಮ ದೇಶದಲ್ಲಿ ಸಿಕ್ಕದ ಗಿಡಮೂಲಿಗಳ ಇದರಲ್ಲೇ ಇದು ಪರೀಕ್ಷಣೆ ಇದು ಮಾಡೋದು, ಆಯಿತಾ. ಸೊ ಇದರಲ್ಲಿ ಏನು ದೋಷಗಳು ಇರಲ್ಲ, ಒಂದು ನಮಗೆ ಪರ್ಮನೆಂಟ್ ನಮಗೆ ಸಕ್ಕರೆ ಕಾಯಿಲೆಯಿಂದ ಕ್ಯೂರ್ ಆಗ್ತಾ ಇರ್ತದೆ. ಈಗ ಇನ್ನೊಂದು ಸಮಸ್ಯೆ ಬಂದು ಈಗ ಲಕ್ಕು ಅಂತ ಹೇಳ್ತೀವಿ ನಾವು, ಬ್ರೈನ್ ಸ್ಟ್ರೋಕ್ ಆಗೋದು. ಇದು ಹೇಗೆ ಬರೋದು? ಇದು ಬಂದು ನಮ್ಮ ಆ್ಯಕ್ಚುಲಿ ನಮ್ಮ ಲೈಫ್ ಸ್ಟೈಲಿಂದ ಇದು ಬರೋದು. ಒಂದು ಬಂದು ಹೈಪರ್ ಟೆನ್ ನೈಂಟಿ ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಬಂದು ಹೈಪರ್ ಟೆನ್ ಲಕ್ಕು ಹೊಡೆಯೋದು ಬಂದು ಹೈಪರ್ ಟೆನ್ಷನ್ ಅಂತ, ಬ್ಲಡ್ ಪ್ರೆಷರ್. ಇದು ಹೇಗೆ ಜಾಸ್ತಿ ಆಗೋದು ಅಂತ ಹೇಳಿದ್ರೆ, ಒಂದು ಬಂದು ನಮ್ಮ ಜೀವನ ಶೈಲಿ, ನಮ್ಮದು ಟೆನ್ಷನ್ನು, ಡಿಪ್ರೆಷನ್ನು, ನಮ್ಮ ಆ್ಯಂಗ್ಸೈಟಿ, ನಮ್ಮ ನೂರಾರು ವಿಷಯಗಳಿಂದ ಬಂದು ನಮ್ಮ ಕೆಲಸದ ಟೆನ್ಷನ್ ಇರ್ತದೆ, ಮನೆಯದ ಟೆನ್ಷನ್ ಇರ್ತದೆ, ಇಲ್ಲೊಂದು ಬಿಸ್ನೆಸ್ದ ಟೆನ್ಷನ್ ಇರ್ತದೆ. ಆಮೇಲೆ ಸಣ್ಣ ಸಣ್ಣ ವಿಷಯಗಳು ನಾವು ಯೋಜನೆ ಮಾಡ್ಕೊಳ್ಳೋದು. ಆಮೇಲೆ ಪ್ರೆಷರ್ ಏನಾಗುತ್ತೆ, ಅದು ಬಂದು ನಮ್ಮ ಆ್ಯಕ್ಚುಲಿ ನಮ್ಮ ನಮ್ಮ ಅಂಗಗಳಿಗೆ ಪ್ರೆಷರ್ ಜಾಸ್ತಿ ಬರ್ತಾ ಇರ್ತದೆ. ಸೊ ಬಿ ಪಿ ಜಾಸ್ತಿ ಆಗುತ್ತೆ, ಬ್ಲಡ್ ಪ್ರೆಷರ್ ಅಂತ ಹೇಳಿದ್ರೆ ನಾವೊಂದು ಸ್ಟ್ಯಾಂಡರ್ಡ್ ಇರ್ತದೆ ಒನ್ ಟ್ವೆಂಟಿ ಏಯ್ಟಿ ಇರಬೇಕಂತ. ಆಮೇಲೆ ಇದೇನಾಗುತ್ತೆ, ಕಂಟಿನ್ಯೂ ಏನು ಔಷಧಿ ಇಲ್ಲದ್ರೆ ಕೂಡ ಇನ್ನೂರ ಮೂವತ್ತಲ್ಲಿ ಬರುವಾಗ, ಇನ್ನೂರು ಇನ್ನೂರೈವತ್ತಲ್ಲಿ ಬರುವಾಗ ತಲೆನೋವು ಬರುತ್ತೆ. ಆಮೇಲೆ ಸೇಮ್ ಸೇಮ್ ಡಾಕ್ಟರ್ ಹತ್ರ ಹೋಗ್ತಾರೆ, ನಾವು ಟೆಸ್ಟ್ ಮಾಡಿ ನೋಡ್ಕೊತೀವಿ, ಆವಾಗ ಬಿ ಪಿ ಜಾಸ್ತಿ ಇದಪ್ಪ ಮಾತ್ರ ನುಗ್ಗಪ್ಪ ಅಂತ ಹೇಳ್ಬಿಟ್ಟು ಅವ್ರು ಮಾತ್ರೆ ಕೊಟ್ಬಿಡ್ತಾರೆ. ಈ ಮಾತ್ರೆ ನುಗ್ಗಿದ್ರೇನು ಸುಮಾರು ವಿಷಯಗಳು ಬಂದು ನಮ್ಮ ಕೈಯಲ್ಲೇ ಇರೋದು, ನಮ್ಮ ಕಂಟ್ರೋಲಲ್ಲಿ ನಮ್ಮ ಮೈದ, ನಮ್ಮ ಮನಸ್ಸು, ನಮ್ಮ ಆಹಾರ ಪ್ರಕ್ರಿಯೆಗಳು, ನಮ್ಮ ಜೀವನ ಶೈಲಿ, ನಮ್ಮ ಸ್ಟ್ರೆಸ್ ಎಲ್ಲ ನಮ್ಮ ಕೈಲಿದ್ದರೆ ಯಾರಿಗೂ ಸ್ಟ್ರೋಕು, ಬ್ಲಡ್ ಪ್ರೆಷರ್ ಬರೋದಿಲ್ಲ. ಇದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆಗ ಏನಾಗುತ್ತೆ, ನಾವು ಇನ್ನೊಬ್ಬರ ಹತ್ರ ಹೆಲ್ಪ್ ತೊಗೊಬೇಕಾಗುತ್ತೆ. ಸೊ ಜಾಸ್ತಿ ಆಲೋಚನೆ ಟೆನ್ಷನ್ ಆಗುವ ಏನಾಗುತ್ತೆ, ಈಗ ಒಂದು ಒಂದು ಸಲ ಬಂದು ಹಾರ್ಟ್ ಪಂಪ್ ಮಾಡುವಾಗ seventy M L blood output ಆಗುತ್ತೆ ಅಂತ ಅದು ಮಾಡರ್ನ್ ಮೆಡಿಸಿನಲ್ಲಿ ಹೇಳ್ತಾರೆ. ಸೆವೆಂಟಿ ಎಮ್ ಎಲ್ ಬ್ಲಡ್ ಅದು ಬಂದು ಕಾಲಿಂದ ಹಿಡಿದು ತಲೆವರೆಗೂ ಸುತ್ತಿ ಆಮೇಲೆ ತಿರುಗಿ ಆರ್ಟರಿಂದ ತಿರುಗಿ ಹಾರ್ಟಿಗೆ ಹೋಗುತ್ತೆ. ಸೊ ಪ್ರತಿಯೊಂದು ಪಂಪಿಂಗ್ ಬಂದು one to seventy M L blood ಆಚೆ ಹೋಗುತ್ತೆ. So one one eighty two hundred ನಮ್ಮ ತಡ್ಕೊಳ್ಳೋಕೆ ಹೋಗಲ್ಲ ಅಂತ ಟೆನ್ಷನ್ಗಳು, ಆ್ಯಂಗ್ಸೈಟಿಯಿಂದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ನೂರ ಎಂಬತ್ತು ಇನ್ನೂರು ಇನ್ನೂರೈವತ್ತು ಬರುವಾಗ ವಿತಿನ್ the limits ಒಂದು ಹೈ ಬ್ಲಡ್ ಪ್ರೆಷರ್ ಆಗುತ್ತೆ. ತಲೆಯಲ್ಲಿ ಬಂದು ಬ್ಲಡ್ ಕ್ಲಾಟ್ ಆಗೋದು, ಒಂದು ನಿಮಿಷಕ್ಕೆ ಬಂದು ಸ್ಟ್ರೋಕ್ ಹೊಡೆಯೋದು, ಮನುಷ್ಯ ಬಂದು ತಲೆ ಸುತ್ತಿ ಬೀಳೋದು. ಆಮೇಲೆ ನಾವು ಏನು ಮಾಡ್ತೀರಾ, ಅವ್ರನ್ನ ಕರ್ಕೊಂಡೋಗಿ ಹಾಸ್ಪಿಟಲ್ ಹೋಗ್ತಾರೆ. ಆಮೇಲೆ ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡ್ಕೊತಾರೆ, ತಲೆಯಲ್ಲಿ ಒಂದು ಕಡೆ ಬ್ಲಡ್ ಕ್ಲಾಟ್ ಆಗಿರ್ತದೆ. ಈವನ್ ರೈಟ್ ಸೈಡಲ್ಲಿ ಬ್ಲಡ್ ಕ್ಲಾಟ್ ಆಗಿದ್ರೆ ಲೆಫ್ಟ್ ಸೈಡಲ್ಲಿ ಕೈ ಕಾಲು ಬಿದ್ದೋಗಿರ್ತದೆ. ಕೆಲವರಿಗೆ ಮಾತು ಹೊಟ್ಟೋಗ್ಬಿಡ್ತಿರ್ತದೆ, ಕೆಲವರಿಗೆ ಬಾಯಿ ಸೈಡ್ಗೆ ಹೋಗಿರ್ತದೆ. ಲೆಕ್ಕ ನೀವು ನೋಡಿರ್ತದೆ, ಕೆಲವರೆಲ್ಲ ನೋಡಿ ಎಷ್ಟೋ ಟ್ರೀಟ್ಮೆಂಟ್ ತೊಗೊಂಡು ಕೈಗಾಲು ಎಳ್ಕೊಂಡು ಎಳ್ಕೊಂಡು ನಾವು ಊರಲ್ಲೆಲ್ಲ ನೋಡಿರ್ತದೆ. ಇದು ಬಂದೊಂದು ಮೂಲಿಗೆ ಒಂದು ಸರ್ಪಗಂಧ ಅಂತ, ಇದೊಂದು ಕಾಡಿನ ಮೂಲಿಗೆ ಇದೆ ಆ್ಯಕ್ಚುಲಿ. ಇದು ಊರಲ್ಲಿ ನಾನು ಸುಮಾರು ಕಡೆ ಹುಡುಕಿದ್ದೀವಿ, ನನಗೆ ಸಿಗ್ತಾ ಇರಲಿಲ್ಲ. ಇದೊಂದು ವೈಲ್ಡ್ ಹೆರ್ಬಲ್ ಅಂತ ಹೇಳ್ತೀವಿ, ಕಾಡು ಮೂಲಿಗೆ ಸರ್ಪಗಂಧ. ಈ ಒಂದು ಸರ್ಪಗಂಧ ಅಂತ ಹೇಳಿದ್ರೆ ಅದು ಒಂದು ನೂರಾರು ವಿಷಯಗಳಿಗೆ ಈಗ ಅದು ಚರ್ಮ ರೋಗ, ಸೋರಿಯಾಸಿಸ್ಸು, ಉಳುಕಾಟ ಅಂಥದಕ್ಕೆ ಆಗುತ್ತೆ. ಈವನ್ ಒಂದೇ ಮೂಲಿಗೆ ಬಂದು ನಾವು ಯಾವಾಗಲೂ ತಿಳ್ಕೊಳ್ಳಿ, ಒಂದು ಅಲೋಪತಿಕ್ ಮೆಡಿಸಿನ್ಸ್ ಆಗಲಿ ಬೇರೆ ಯಾವುದೋ ಸಿಸ್ಟಮಲ್ಲಿ ಆಗಲಿ ಒಂದು ಮೆಡಿಸಿನ್ ಅಂತ ಹೇಳಿದ್ರೆ ಆ ಒಂದು ರೋಗಕ್ಕೆ ಆಗುತ್ತೆ. ಬಟ್ ಒಂದು ಮೂಲಿಗೆ ಅಂತ ಹೇಳಿದ್ರೆ ಅದು ಸುಮಾರು ಮಲ್ಟಿಪರ್ಪಸ್. ಈಗ ಚರ್ಮ ರೋಗಕ್ಕಾಗುತ್ತೆ ಸರ್ಪಗಂಧ, ಕ್ಯಾನ್ಸರ್ ಕಾಯಿಲೆಗಳಿಗಾಗುತ್ತೆ, ಸಕ್ಕರೆ ಕಾಯಿಲೆಗೆ ಆಗುತ್ತೆ, ಡಯಾಬಿಟಿಕ್ ವರ್ಕ್ ಆಗುತ್ತೆ. ಸೊ ಆ ಥರ ಒಂದು ಮೂಲಿಗೆ ಇದು ಸರ್ಪಗಂಧ. ಸೊ ಭಾರಿ ಪ್ರಶಂಸೆ ಇರೋದು. ಇದೀಗ ಅವೈಲಬಿಲಿಟಿ ಕಡಿಮೆ ಆಗ್ತಾ ಇದೆ, ಈ ಕಾಡಲ್ಲಿನೇ ಜಾಸ್ತಿ ಸಿಕ್ಕೋದು ಈ ಸರ್ಪಗಂಧ. ಸೊ ಇದನ್ನು ಹುಡ್ಕೊಂಡು ನಾವು ಇದನ್ನು ಬಂದು ಇದರಲ್ಲಿ ಔಷಧಿಗಳು ಮಾಡಿ, ಜೊತೆಯಲ್ಲಿ ಬಂದು ಇದು ಒಂದು ಬಂದು ದಾರು ಹರಿದ್ರ. ಸೊ ಮೆಡಿಸಿನ್ ಕಾಂಬಿನೇಷನ್ ಒಂದು ಮೂಲಿಗೆ ಅಂದ್ರೆ ಒಂದು ಕ್ಯಾನ್ಸರ್ ಆಗಲಿ ಒಂದು ಚರ್ಮ ರೋಗ ಆಗಲಿ ಒಂದೇ ಮೂಲಿಗೆದಲ್ಲಿ ಅದರಲ್ಲಿ ಡಿಫ್ರೆಂಟ್ ಬೇರೆ ಬೇರೆ ಮೆಡಿಸಿನ್ ಔಷಧ ವ್ಯಾಲ್ಯೂ ಇರೋದನ್ನ ನಾವು ಕಂಬೈನ್ ಮಾಡಿ ನಾವು ಮಾಡೋದು. ಸೊ ಔಷಧಿಗಳು ಬಂದು ನೀವು ಯಾವ ರೀತಿಯಲ್ಲಿ ಮಾಡ್ತೀರ ಅಂತ ಹೇಳಿದ್ರೆ ಇದನ್ನ ಬಂದು ನಾವು ಪುಡಿ ಮಾಡಿ ಅದರಲ್ಲಿ ಪ್ರ ನಮ್ಮ ಸಿಸ್ಟಮ್ ಇಲ್ಲ, ನಮ್ಮ ಪಾರಂಪರಿಕ ವೈದ್ಯದಲ್ಲಿ ಇದನ್ನ ಬಂದು ನಾವು ಪ್ಯೂರಿಫೈ ಮಾಡೋದು, ಶುದ್ಧಿ ಮಾಡೋದು, ಆಮೇಲೆ ನಮ್ಮ ಇಂದುಪ್ಪು ಅಂತ ಹೇಳ್ತೀವಿ, ಸ್ರ್ಯಾಂಗಲ್ ಲವಣ ಅಂತ ಅಂಥ ರೀತಿಯಲ್ಲಿ ಕೆಲ ವಿಷಯಗಳೆಲ್ಲ ನಾವು ಇದನ್ನ ಹ್ಯಾಡ್ ಮಾಡಿಬಿಟ್ಟು ಅದರ ಮೆಡಿಸಿನಲ್ ವ್ಯಾಲ್ಯೂನ ಪವರ್ಫುಲ್ ಮಾಡಿ ಇದು ಮಾಡೋದು. ದಾರಿ ಹರಿದ್ರ ಇದು ಕೂಡ ಹರಿದ್ರೆಯಲ್ಲಿ ಬಂದು ಅರಸಿನ ನಾವು ಹೇಳ್ತೀವಿ, ಅದರಲ್ಲಿ ದಾರು ಹರಿದ್ರ ಇದೆ, ಮಾಮೂಲಿ ಹರಿದ್ರ ಇದೆ, ಕಸ್ತೂರಿ ಹರಿದ್ರ ಇದೆ. ಸೊ ಮೂರು ನಾಲ್ಕು ಥರ ವೆರೈಟಿ ಇದೆ ಅದರಲ್ಲಿ. ಸೊ ಇದೆಲ್ಲ ಬಂದು ನಮಗೆ ಕ್ಯಾನ್ಸರ್ ಔಷಧಿ ಮಾಡುವ ಕ್ಯಾನ್ಸರ್ ಅರ್ಬುದಕ್ಕೆಲ್ಲ ತುಂಬ ವರ್ಕ್ ಆಗುತ್ತೆ, ಸ್ಕಿನ್ ಪ್ರಾಬ್ಲಮ್ಗೂ ವರ್ಕ್ ಆಗುತ್ತೆ. ಇದದ್ದು ಬಂದು ಇದಕ್ಕೆ ನಾವು ಹೇಳೋದು ಕುರುಂದೋಟಿ ಅಂತ ಒಂದು ವಾದ ಪರಿಹಾರಕ್ಕೆ, ವಾದ ದೋಷಕ್ಕೆ, ವಾದ ಸಂಧಿವಾದಮು, ಸೊಂಟೆ ನೋವು, ಕತ್ತು ನೋವು ಇಂಥದಕ್ಕೆಲ್ಲ ಮಾಡೋದು ಒಂದು ಔಷಧಿ ಇದು ಕುರುಂದೋಟಿ ಅಂತ. ನೋಡಿ, ಇದೆಲ್ಲ ಊರಲ್ಲಿ ಸಿಗ್ತಾ ಇದ್ರೆ ಈಗೆಲ್ಲ ಬಂದು ನಾವು ಹುಡ್ಕೊಂಡು ಹೋಗ್ಬೇಕು ಇದನ್ನೆಲ್ಲ. ಯಾಕಂದರೆ ಅರ್ಬನೈಸೇಷನ್ ಡ್ಯೂಟಿ ಅರ್ಬನೈಸೇಷನು ನಮ್ಗೆ ಮೂಲಿಗಳೆಲ್ಲ ಬಂದು ಲಾಸ್ ಆಗ್ತಾ ಇದೆ. ಸೊ ಮೊನ್ನೆ ನಾವು ಆದಿಚುಂಚನಗಿರಿ ಮಠದಲ್ಲಿ ಹೋಗಿದೆ, ಅಲ್ಲಿ ನಿರ್ಮಲಾನಂದ ಸ್ವಾಮಿ ಏನೋ ಮೂರು ಎಕರೆ ಭೂಮಿ ಕೊಡ್ತೀವಿ, ನೀವು ಬಾ ವೈದ್ಯರುಗಳೆಲ್ಲ ಬಂದು ಇಲ್ಲೇ ಸಸ್ಯನ ಬೆಳೆದ್ಬಿಟ್ಟು ನಿಮ್ಗೆ ಎಷ್ಟೆಷ್ಟು ಬೇಕು ಅದನ್ನು ತಗೊಂಡೋಗಿ ಅಂತ ಹೇಳಿ ನಮಗೆ ಇದು ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ಇದು ವಾದ ದೋಷಕ್ಕೆ ಕುರುಂತೋಟಿ ಅಂತ ತುಂಬ ಚೆನ್ನಾಗಿರ್ತದೆ. ನಾಡಿ ನರವುಗಳ ಸಿಸ್ಟಮ್, ಮೂಳೆ ಸಂಬಂಧಪಟ್ಟ ವಿಷಯಗಳಿಗೆಲ್ಲ ತುಂಬ ಚೆನ್ನಾಗಿರ್ತದೆ. ಇದರದ್ದು ನಾವು ಕಷಾಯ ಮಾಡ್ತೀವಿ, ಇದರದ ಪುಡಿ ಮಾಡಿಕೊಂಡು ಆಮೇಲೆ ನೀರಲ್ಲಿ ಡೈಲ್ಯೂಟ್ ಮಾಡಿ ಕುಡಿಯೋದು ತುಂಬ ಚೆನ್ನಾಗಿರ್ತದೆ. ಯಾವುದೋ ಒಂದು ಮೂಲಿಗೆ ಸೇವೆ ಮಾಡುವಾಗ ಏನಾಗುತ್ತೆ, ನಾವು ಇಂಗ್ಲೀಷ್ ಮೆಡಿಸಿನ್ ಥರ ಆಗೋದಿಲ್ಲ. ಇದಕ್ಕೆ ರಿಸಲ್ಟ್ ಬೇಕಂದರೆ ನಾವು ಸ್ವಲ್ಪ ಪಥ್ಯಗಳು, ಪಥ್ಯಾಹಾರಗಳು, ಮೀನು, ಮೊಟ್ಟೆ, ಮಾಂಸ, ಆಮೇಲೆ ಕೆಮಿಕಲ್ ಆಹಾರಗಳು ಎಲ್ಲ ತಿನ್ನಂಗಿಲ್ಲ. ಮಾಮೂಲಿ ನಮ್ಮ ಮನೆಯಲ್ಲಿ ಮಾಡೋದು ಅನ್ನ, ಮುದ್ದೆ, ಚಪಾತಿ ಆಹಾರಗಳು, ಇಡ್ಲಿ ಆವಿಲಿ ಮಾಡೋದು ತುಂಬ ಒಳ್ಳೆಯದೆ. ಸೊ ಇಂಥದ್ದೆಲ್ಲ ಯೂಸ್ ಮಾಡ್ಬೋದು. ಇದೊಂದು ಬಂದು ನಮ್ಮ ಫೋರ್ತ್ ಜನ್ರೇಷನ್, ನಮ್ಮ ತಾತನ ಕಾಲದಿಂದ ಮಾಡೋದೊಂದು ಔಷಧಿ. ಇದರಲ್ಲಿ ಏನಿದೆ ನೋಡು, ಇದರಲ್ಲಿ ಬೇವಿನ ಎಣ್ಣೆ ಇದೆ, ಆಮೇಲೆ ಏಕನಾಯಕ ಇದೆ, ಆಮೇಲೆ ಇದು ಮೋಸ್ಟ್ಲಿ ಇದು ನಾ ಕುರುಂದೋಟಿ ಹಾಕಿದೀವಿ, ಆಮೇಲೆ ಕಪ್ಪು ಜೀರಗೆ ಇದೆ. ಎಲ್ಲ ನಮ್ಮ ಕೈಯಲ್ಲಿ ಸಿಕ್ಕದ ಐಟಮ್. ನೀವು ಮನೇಲಿ ಇದನ್ನ ಮಾಡ್ಬೋದು. ಬಟ್ ಇದು ಒಂದು ಒಂದು ಐದು ಲೀಟರ್ ಮಾಡ್ಬೇಕಂದ್ರೆ ಮೂರು ದಿವಸ ಆಗುತ್ತೆ. ಯಾಕಂದ್ರೆ ಒಂದು ಪ್ರೊಸೆಸ್, ಒಂದು ರೆಸಿಪಿ ಇರ್ತದೆ. ಇವತ್ತು ಈ ಮೂಲಿಗೆನ ಬಂದು ಬಿಸಿ ಮಾಡಿ ಕಷಾಯ ಇದು ಬಾಯ್ಲ್ ಮಾಡಿ ಅದರ ರಸ ತೆಗಿಬೇಕು. ಆಮೇಲೆ ಇನ್ನೊಂದಿನ ಕೊಟ್ಟುಬಿಟ್ಟು ಒಂದು ಹಸಿ ಇದಿರ್ತದೆ, ಅದನ್ನ ಬಂದು ಅದರದ್ದೇ ರಸ ತೆಗಿಬೇಕು. ಹಾಗೆ ಮಾಡಿಬಿಟ್ಟು ಒಂದೊಂದು ಪ್ರಿಪ್ರೇಷನ್. ಸೊ ಭಾರಿ ಚೆನ್ನಾಗಿರ್ತದೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್ನು. ನಮ್ಮಲ್ಲಿ ಒಂದು ನಾವು ಒಂದು ನಮ್ಮ ತಾತನ ಕಾಲದಿಂದ ಇದನ್ನು ಆಶ್ವಾಸ ತೈಲ ಅಂತ ಹೇಳ್ತೀವಿ. ಆಶ್ವಾಸ ಅಂತ ಹೇಳಿದ್ರೆ ಅದು ನೋವೆಲ್ಲ ಕಡಿಮೆ ಆಗೋ ಇರೋದೊಂದು ಹೆಸರು ಅದಕ್ಕೆ ಆಶ್ವಾಸ ತೈಲ ಅಂತ ಭಾರಿ ಚೆನ್ನಾಗಿರ್ತದೆ. ಸೊ ಇದು ಎಕ್ಸ್ಟರ್ನಲ್ ಅಪ್ಲಿಕೇಶನಿಗೆ ತುಂಬ ಜನ ಕೊಟ್ಟಿದ್ರೆ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀವಿ. ಜೊತೆಯಲ್ಲಿ ಬಂದು Ayush T ವಿಯವರು ಬಂದು ಹುಡ್ಕೊಂಡ್ಬಂದು ನಮಗೆ ಇದನ್ನೆಲ್ಲ ನೀವೇನೇನು ಮಾಡ್ತಾಯಿದ್ರೆ ಎಲ್ಲ ಕೇಳಿ ಎಲ್ಲ ವಿಚಾರಿಸಿ ಹೋಗಿರೋದಕ್ಕೆ ನನಗೆ ತುಂಬ ಖುಷಿಯಾಯಿತು. ಒಂದು ನಾವು ಮಾಡೋದ ಕೆಲಸದನ್ನ ಬಂದು ಸಮಾಜಕ್ಕೆ ತೋರಿಸೋದಕ್ಕೆ ಅವರೊಂದು ಅವಕಾಶ ಕೊಟ್ಟಿದ್ದಾರೆ. ಸೊ ಹೇಳೋಕ್ಕೊಂದು ಮಾ ನಾಲ್ಕು ಮಾತು ಹೇಳೋಕ್ಕೆ ಅವಕಾಶ ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು ಮಕ್ಕಳೇ. ಸೇವೆ ನಮ್ಮ ಸಮಾಜ.